ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಿಮ್ಮ ಆಶೀರ್ವಾದದಿಂದ ನಾನು ಚೆನ್ನಾಗಿದ್ದೀನಿ. ಇನ್ನು ಫ್ರೆಂಡ್ಸ್, ನಿಮಗೆ ತಮ್ಮನಲ್ಲಿ ನೋಡೋದ್ರೇ ಗೊತ್ತಾಗುತ್ತೆ ನಾನು ಯಾವ ಹಬ್ಬದ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ, ಏನು ಅಂತ, ಯಾವ ರೀತಿ ಹಬ್ಬ ಇದು, ಏನೆಲ್ಲ ಅಂತ ಆಲ್ರೆಡಿ ಫ್ರೆಂಡ್ಸ್ ನಿಮಗೆ ಗೊತ್ತಾಗಿರುತ್ತೆ ಈ ವಿಡಿಯೋ ನೋಡಿದ ತಕ್ಷಣ. ಇನ್ನು ಫ್ರೆಂಡ್ಸ್ ನೋಡಿ, ನಂದು ಈ ಸ್ಯಾರಿ ಬಂದು ವರ್ಕ್ ಇಟ್ಕೊಂಡು ಹೊಲ್ಸ್ಕೊಂಡಿರೋದು. ಇದು ಬಂದು ಫ್ರೆಂಡ್ಸ್ ನನ್ನ ಎರಡನೇ ವರ್ಷದ ಬರ್ತಡೇ ಗಿಫ್ಟು. ನೋಡಿ, ಇದು ವರ್ಕು ಇದೇ ಥರ ಇದೆ. ಇನ್ನು ಫ್ರೆಂಡ್ಸ್ ಬನ್ನಿ, ನಾನು ಹಿಂದೆ ಬ್ಯಾಕ್ ಸೈಡ್ ಎಷ್ಟು ಚೆನ್ನಾಗಿ ಡಿಸೈನ್ ಇಟ್ಟಿದ್ದೀನಿ ಅಂತ ತೋರಿಸ್ತೀನಿ. ಇನ್ನು ಫ್ರೆಂಡ್ಸ್, ಎಲ್ರಿಗೂ ಓಣಂ ಹಬ್ಬದ ಆರ್ಥಿಕ ಶುಭಾಶಯಗಳು. ಫ್ರೆಂಡ್ಸ್, ನಮಗಂತೂ ಫ್ರೆಂಡ್ಸ್ ಎಷ್ಟು ಖುಷಿ ಅಂತ ಅಂದರೆ, ಇದು ನಮ್ಮ ನೀವು ಆಲ್ರೆಡಿ ಫ್ರೆಂಡ್ಸ್ ಸ್ವಲ್ಪ ಜನ ನೋಡಿದರೂ ನೋಡಿರ್ಬೋದು. ಯಾವುದನ್ನು ಅಂದರೆ ನಾವು ರಂಗೋಲಿ ಹಾಕಿರೋದು, ಮತ್ತು ನಮ್ಮ ವರ್ಕ್ ಪ್ಲೇಸಲ್ಲಿ ರಂಗೋಲಿ, ಮತ್ತು ನಿನ್ನೆ ಎಲ್ಲ ಫ್ರೆಂಡ್ಸ್ ಊಟ ಎಲ್ಲ ನಮಗೆ ಇತ್ತು. ನನಗೆ ನಿನ್ನೆ ವೀಡಿಯೋ ಮಾಡೋಕ್ಕೆ ಸ್ವಲ್ಪ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ಅದ್ರ ಬಗ್ಗೆ ಮಾತಾಡೋಕ್ಕೆ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಎಲ್ರಿಗೂ ಓಣಂ ಹಬ್ಬದ ಆರ್ಥಿಕ ಶುಭಾಶಯಗಳು. ಇನ್ನು ಬನ್ನಿ ಫ್ರೆಂಡ್ಸ್, ಅದ್ರ ಬಗ್ಗೆ ನಾನು ನಿಮ್ಮ ಹತ್ರ ಮಾತಾಡ್ತೀನಿ. ಇನ್ನು ಫ್ರೆಂಡ್ಸ್, ನಾವು ಬೆಳಗ್ಗೆನೇ 7 ಗಂಟೆಯಿಂದನೇ ಸ್ಟಾರ್ಟ್ ಮಾಡಿ ಫುಲ್ ಎಲ್ಲ ಕಡೆಯೂ ಫ್ರೆಂಡ್ಸ್, ಎಲ್ಲ ಏರಿಯಾದಲ್ಲೂ ನಮ್ಮ ಹಾಸ್ಪಿಟಲಲ್ಲಿ ER, ICU ಮತ್ತು ಏನೇನು ರಿಸೆಪ್ಷನ್ನು, OPD ಎಲ್ಲ ಕಡೆಯೂ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ನಾವೆಲ್ಲ ಸೇರ್ಕೊಂಡು ರಂಗೋಲಿ ಹಾಕಿದ್ದೋ ಗೊತ್ತಾ? ಎಷ್ಟು ತುಂಬಾ ಖುಷಿ ಆಯಿತು ನಿನ್ನೆ. ಎಲ್ಲರೂ ತುಂಬ ತುಂಬಾ ಖುಷಿಯಾಗಿದ್ದರು. ಯಾಕೆಂದರೆ ಫ್ರೆಂಡ್ಸ್ ನೋಡಿ, ಬರೋದು ಎಲ್ಲ ಹಬ್ಬ ಒಂದು ಸಲ ವರ್ಷಕ್ಕೊಂದು ಟೈಮ್ ಬರುತ್ತೆ. ಅದರಲ್ಲೂ ಫ್ರೆಂಡ್ಸ್ ನೋಡಿ, ಕನ್ನಡದವ್ರಿಗೆ ಯುಗಾದಿ ಅಂತೆ, ಗೌರಿ ಅಂತೆ, ಎಷ್ಟೊಂದು ನಮಗೆ ಹಬ್ಬ ಬರ್ತಾನೆ ಇರುತ್ತೆ. ಮತ್ತು ಇದು ಕೇರಳಿಯನ್ಸು ಜಾಸ್ತಿ ಈ ಹಬ್ಬನ ತುಂಬ ಚೆನ್ನಾಗಿ ಮಾಡ್ತಾರೆ. ಇನ್ನು ಫ್ರೆಂಡ್ಸ್, ನಿಮ್ಗೆ ಇನ್ನೊಂದು ವಿಷಯ ಆಗುತ್ತೆ ಫ್ರೆಂಡ್ಸ್, ಫಸ್ಟ್ ಹೇಳ್ತೀನಿ, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್, ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಇನ್ನು ಫ್ರೆಂಡ್ಸ್ ನೋಡಿ, ನನ್ನ ಸ್ಯಾರಿ ಯಾವ ಥರ ಇದೆ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಇನ್ನು ಫ್ರೆಂಡ್ಸ್, ನಾನು ಆಲ್ರೆಡಿ ಆಫೀಸಲ್ಲಿ ಒಂದು ಹಬ್ಬ ಇದ್ದಾಗ ನಾನು ಇದನ್ನು ಉಟ್ಕೊಂಡೋಗಿ ಹೋದ ವೀಡಿಯೋದಲ್ಲಿ ತೋರಿಸಿದ್ನೋ ಏನೋ ಗೊತ್ತಿಲ್ಲ, ಫಸ್ಟು ನನ್ನ ಹಳೆ ಚಾನಲಲ್ಲಿ, ಈ ಚಾನಲ್ಗೆ ನಾನು ಇದೇ ಫಸ್ಟು ಉಟ್ಕೊಂಡಿರೋದು ಈ ಸ್ಯಾರಿನ ಅಂತ ಅನಿಸುತ್ತೆ ಫ್ರೆಂಡ್ಸ್, ಏನೋ ಗೊತ್ತಿಲ್ಲ. ಅಕಸ್ಮಾತ್ ಹಳೆ ವೀಡಿಯೋನ ನಾನು ಮಾಡಿದರೂ ಮಾಡಿರ್ಬೋದು. ಇನ್ನು ಫ್ರೆಂಡ್ಸ್, ನಾನು ಇವತ್ತೇ ಬೆಳಗ್ಗೆನೇ ತಲೆಗೆ ಸ್ನಾನ ಮಾಡ್ಕೊಂಡೆ. ಯಾಕೆಂದರೆ ಫ್ರೆಂಡ್ಸ್, ನಿನ್ನೆ ಸ್ವಲ್ಪ ನನಗೆ ಟೈಮ್ ಸಾಕಾಗಲಿಲ್ಲ, ನಾನು ಕಂಟಿನ್ಯೂ ಡ್ಯೂಟಿ ಮಾಡಿದ್ದೆ. ಅದಕ್ಕೋಸ್ಕರ ನನಗೆ ತಲೆ ಫಸ್ಟೇ ನಿಮಗೆ ಗೊತ್ತು, ನನ್ನ ಏರೋರು ಫುಲ್ಲು ನೋಡಿ ಈ ಥರ ಮಂದ ಫ್ರೆಂಡ್ಸ್, ನೋಡಿ ಈ ಥರ ಇದೆ. ಇದು ಸ್ವಲ್ಪ ಡ್ರೈ ಆಗಬೇಕಲ್ಲ, ಅದಕ್ಕೋಸ್ಕರ ನಾನು ಬೆಳಗ್ಗೆನೇ ಫ್ರೆಂಡ್ಸ್ ನಾನು ತಲೆಗೆ ಸ್ನಾನ ಮಾಡ್ಕೊಂಡಿದ್ದೀನಿ. ಇನ್ನು ಫ್ರೆಂಡ್ಸ್ ಬನ್ನಿ, ನಿನ್ನೆ ಏನೆಲ್ಲ ನಮ್ಮ ಓಣಂ ಹಬ್ಬದಲ್ಲಿ ನಾವೆಷ್ಟು ಖುಷಿಯಾಗಿದ್ದೋ, ಏನೆಲ್ಲ ಆಯಿತು ಅಂತ ನಿಮಗೆ ಅದ್ರ ಬಗ್ಗೆ ನಾನು ಹೇಳಕ್ಕೆ ಬಂದಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್, ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಯಾರಾದರೂ ಇದೇ ಫಸ್ಟು ನನ್ನ ವೀಡಿಯೋ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನನ್ನ ವೀಡಿಯೋನ ನೋಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ. ಇನ್ನು ಫ್ರೆಂಡ್ಸ್, ಇನ್ನೊಂದು ಖುಷಿಯಾದ ವಿಷಯ, ನನ್ನ ಫಾಲೋವರ್ಸು ವ್ಯೂವರ್ಸ್ ಬಂದು ನಿನ್ನೆಗೇ ನಿನ್ನೆಗೇನೆ ಫ್ರೆಂಡ್ಸ್ ನನಗೆ 9,04,000 ಫಾಲೋವರ್ಸ್ ಆಯ್ತು. ಈಗ ಅದ್ರ ಬಗ್ಗೆನೂ ವೀಡಿಯೋ ಮಾಡ್ತೀನಿ. ಈಗ ಫಸ್ಟು ಹಬ್ಬದ ಬಗ್ಗೆ ಹೇಳ್ತೀನಿ, ಅದು ನನಗೊಂದು ತುಂಬ ಖುಷಿಯಾದ ವಿಷಯ. ಇನ್ನು ಫ್ರೆಂಡ್ಸ್, ನನ್ನ ಚಾನಲ್ ಸ್ಟಾರ್ಟ್ ಆಗಿ ಒಂದು ವರ್ಷ ಆಯಿತು, ಇನ್ನು ಮಾನಿಟೈಸನ್ ಆಗಿಲ್ಲ ಫ್ರೆಂಡ್ಸ್. ಯಾವಾಗ ಇನ್ನು ವಾಚ್ ಅವರ್ಸು ನಂದು ಪೂರ್ತಿ ಆಗಿಲ್ಲ. ಬನ್ನಿ ಫ್ರೆಂಡ್ಸ್, ಹಬ್ಬದಲ್ಲಿ ನಾವೆಲ್ಲ ಯಾವ ಥರ ಇದು ಏನೆಲ್ಲ ಮಾಡ್ದೋ ಅದ್ರ ಬಗ್ಗೆ ನಾನು ನಿಮ್ಮ ಹತ್ರ ಮಾತಾಡೋಕ್ಕೆ ಬಂದೀನಿ ಫ್ರೆಂಡ್ಸ್. ನಿನ್ನೆ ಎಲ್ಲ ನಾನು ಫ್ರೆಂಡ್ಸ್ ಇದೇ ಸ್ಯಾರಿನ ಉಟ್ಕೊಂಡಿದ್ದೆ, ಅದಕ್ಕೋಸ್ಕರ ಇದೇ ಸ್ಯಾರಿಲೇ ನಾನು ಒಂದು ವೀಡಿಯೋ ಮಾಡೋಕೆ, ಓಣಂ ಹಬ್ಬ ಅಲ್ವಾ ಅಂತ ಇದರಲ್ಲೇ ಮಾಡ್ತಾಯಿದ್ದೀನಿ. ಇನ್ನು ಫ್ರೆಂಡ್ಸ್, ನಾವು 7 ಗಂಟೆಗೆ ಸ್ಟಾರ್ಟ್ ಮಾಡಿ ಎಲ್ಲ ನಮ್ಮದು 10 ಗಂಟೆ 11 ಗಂಟೆ ಆಯಿತು. ನಮ್ಮ ವರ್ಕ್ ಪ್ಲೇಸ್ ಸ್ಟಾಫ್ಗಳು ಮತ್ತು ನಮ್ಮ ಹೌಸ್ ಕೀಪಿಂಗ್ಗಳು ಎಲ್ಲರೂ ಸೇರ್ಕೊಂಡು ಫ್ರೆಂಡ್ಸ್ ಅಷ್ಟೇ ಚೆನ್ನಾಗಿ ನಾವು ಎಲ್ಲರೂ ಕ್ಲೀನಾಗಿ ರಂಗೋಲಿ ಬಿಟ್ಟಿದ್ದಾಯಿತು. ಇನ್ನು ಫ್ರೆಂಡ್ಸ್ ಎಲ್ಲ ಕಡೆ ರಂಗೋಲಿ ಯಾವ್ಯಾವ ಥರ ಐತೆ ಅಂತ ಎಲ್ಲನೂ ನೋಡ್ಕೊಂಡು ಅದನ್ನೆಲ್ಲ ವೀಡಿಯೋ ಫೋಟೋ ತಕ್ಕೊಂಡು ಫ್ರೆಂಡ್ಸ್ ನಾನು ಅದೊಂದು ವೀಡಿಯೋ ಮಿನಿ ಲಾಗಲ್ಲಿ ಹಾಕಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಪ್ಲೀಸ್ ದಯವಿಟ್ಟು ಹೋಗಿ ನೋಡಿ. ಅದಂತೂ ನಮಗೆ ತುಂಬಾ ಖುಷಿಯಾಗೋಯ್ತು ಫ್ರೆಂಡ್ಸ್. ಅದೆಲ್ಲ ಆದಮೇಲೆ ನಾವು ಮತ್ತು ನಮಗೆ ನಮ್ಮ ಬಾಸ್ ಇದ್ದಾರಲ್ಲ, ಎಲ್ರಿಗೂ ಊಟ ಹೇಳಿದರು. ಅಲ್ಲೋಗಿ ಫ್ರೆಂಡ್ಸ್ ಅಲ್ಲಿ ಅವ್ರಿಗೂ ಕೇರಳದ ಅಕ್ಕಿ ದಪ್ಪ ಬರುತ್ತಲ್ಲ ಅದು, ಮತ್ತು ನಮಗೆ ಎಲ್ರಿಗೂ ತುಂಬ ಚೆನ್ನಾಗಿ ಊಟ ಎಲ್ಲ ನಿನ್ನೆ ಚೆನ್ನಾಗಿತ್ತು ಫ್ರೆಂಡ್ಸ್. ಓಣಂ ಹಬ್ಬ ಅಂತೂ ಇಷ್ಟು ಚೆನ್ನಾಗಿ ಆಗೋಯ್ತು ಈ ಸಲ ಫ್ರೆಂಡ್ಸ್. ಎಲ್ಲರೂ ಖುಷಿಯಿಂದ ಇದ್ದರು ಎಲ್ಲರೂ ಫ್ರೆಂಡ್ಸ್. ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ, ಈ ಕೇರಳ ಡಿಸೈನ್ ಸ್ಯಾರಿಲಿ ಒಬ್ಬೊಬ್ರದ್ದು ಒಂದೊಂದು ಥರ ಡಿಸೈನು ಫ್ರೆಂಡ್ಸ್. ನನಗಂತೂ ಎಲ್ಲರೂ ಸ್ಯಾರಿನೂ ನೋಡಿ ನಾನು ಯಾವಾಗಾದರೂ ಆ ಸ್ಯಾರಿ ತಗೊಳಕ್ಕೆ ಹೋಗಿರ್ತೀನಿ, ಅಯ್ಯೋ ಇದೇನು ಮಾಡೋಕ್ಕೆ ಅಂತ ಬಂದಿರ್ತೀನಿ. ಈಗ ಯಾರಾದರೂ ಉಟ್ಕೊಂಡಿದ್ದಾಗ ಅದು ಅಷ್ಟು ಖುಷಿಯಾಗುತ್ತೆ ಫ್ರೆಂಡ್ಸ್. ನಿಮಗೆ ಗೊತ್ತು ಹೆಣ್ಮಕ್ಳಿಗೆ ಸ್ಯಾರಿ ಬಟ್ಟೆ ಅಂದರೆ ಎಷ್ಟು ಖುಷಿ ಇರುತ್ತೆ ಅಂತ. ಇನ್ನು ಫ್ರೆಂಡ್ಸ್ ಈ ಓಣಂ ಹಬ್ಬದಲ್ಲಂತೂ ಎಲ್ಲರೂ ತುಂಬಾ ಖುಷಿಯಾಗಿದ್ದರು, ಎಲ್ಲರೂ ಚೆನ್ನಾಗಿ ಹಬ್ಬ ಆಚರಿಸಿದ್ರು ಫ್ರೆಂಡ್ಸ್. ರಂಗೋಲಿ ಅಂತೂ ಡಿಸೈನ್ ಡಿಸೈನು ಮಿನಿಲಾಗೆಲ್ಲ ಹಾಕಿದ್ದೀನಿ ನೋಡಿ ಅಲ್ಲೋಗಿ. ಇನ್ನು ಫ್ರೆಂಡ್ಸ್ ಇದು ಕೇರಳಿಯನ್ಸ್ ಅಂತೂ ಅವರಂತೂ ಇದು ಅವ್ರಿಗೆ ದೊಡ್ಡ ಹಬ್ಬ ಓಣಮ್ಮು. ಎಲ್ಲರೂ ಅಷ್ಟೇ ಫ್ರೆಂಡ್ಸ್ ಎಷ್ಟೆಷ್ಟು ಚೆನ್ನಾಗಿ ಸ್ಯಾರಿ ಉಟ್ಕೊಂಡಿದ್ರು ಗೊತ್ತಾ, ಅಷ್ಟೇ ತುಂಬ ಚೆನ್ನಾಗಿ. ಇನ್ನು ಫ್ರೆಂಡ್ಸ್ ಬನ್ನಿ, ಇವತ್ತು ನನ್ನ ಮನೇಲಿ ನಾಷ್ಟ ಬಂದು ಚಪಾತಿ ಮಾಡಿ ಟೊಮೊಟೊ ಗೊಜ್ಜು ಮಾಡಿದೆ. ಇನ್ನು ಫ್ರೆಂಡ್ಸ್ ಆಲ್ರೆಡಿ ಬೆಳಗ್ಗೆನೇ ನಾನು ಬಟ್ಟೆನ ವಾಶ್ ಮಾಡಿ ಮೇಲೆ ಹಾಕಿದ್ದೀನಿ, ಬಿಸಿಲೈತಲ್ಲ ಅಂತ. ಇನ್ನು ಫ್ರೆಂಡ್ಸ್ ಇವತ್ತು ನನ್ನ ಮಗಳು ಯಾಕೋ ಉಪವಾಸ ಇರಲಿಲ್ಲ, ಅವಳು ಪೀರಿಯಡ್ಸ್ ಆಗಿದ್ಲು. ನಾಷ್ಟ ಮಾಡಿಬಿಟ್ಟು ಇಲ್ಲೇ ಎಲ್ಲೋ ಟೆಂಪಲ್ಗೇನೋ ಹೋಗಂಗಿಲ್ವಲ್ಲ, ಅವಳೇನೋ ತಲೆ ಕೂದಲು ಸಿಕ್ಬಿಡ್ಸ್ಕೊತಾ ಇದ್ಲು ಆಚೆಲಿ. ಹಂಗಾಗಿ ಫ್ರೆಂಡ್ಸ್ ಇವತ್ತು ಅವಳು ಉಪವಾಸ ಇಲ್ಲ, ಪೀರಿಯಡ್ಸ್ ಆದಾಗ ಅವಳು ಇರಲ್ಲ. ಇನ್ನು ಫ್ರೆಂಡ್ಸ್ ಬನ್ನಿ, ನಾಳೆ ನನಗೊಂದು ಫಂಕ್ಷನ್ ಇದೆ. ನನ್ನ ಹಳೆ ಕಂಪ್ನಿಲಿ ಕೆಲಸ ಮಾಡ್ತಾಯಿದ್ನಲ್ಲ ಅಲ್ಲಿ ನನ್ನ ಫ್ರೆಂಡ್ಸು ಅವ್ರ ಮನೇಲಿ ಒಂದು ಅವ್ರ ಮಗುದು ಫಂಕ್ಷನ್ ಇದೆ ನಾಳೆ ಸಂಡೇ. ಏನಾದರೂ ಅಲ್ಲಿ ಹೋದರೆ ನಿಮಗೆ ನಾನು 8ನೇ ಮೈಲಿಲಿ ಇರೋದು ಫ್ರೆಂಡ್ಸ್, ಐಕ್ಯ ಮಾರ್ಟ್ ಇದೆಯಲ್ಲ ಅಲ್ಲಿ ನಾಳೆ ಏನಾದರೂ ಹೋದರೆ ಐಕ್ಯಾಗ ಹೋಗ್ತೀನಿ ಫ್ರೆಂಡ್ಸ್. ಅಲ್ಲಂತೂ ಎಷ್ಟು ಚೆನ್ನಾಗಿರುತ್ತೆ ಅಂತ ನಿಮಗೆ ಗೊತ್ತು ಥಿಂಗ್ಸ್ ಎಲ್ಲ. ನಾಳೆ ಅಲ್ಲಿಗೆ ಹೋಗಬೇಕು ಫಂಕ್ಷನ್ಗೆ ಫ್ರೆಂಡ್ಸ್. ಇನ್ನು ನಾನು ಬಟ್ಟೆ ಏನೂ ತಂದಿಲ್ಲ, ಮಗುಗೆ ಡಿಲ್ವರಿ ಆಗಿದೆ ಫ್ರೆಂಡ್ಸ್. ನಾನು ಅವರು ಮದುವೆಗೂ ಹೋಗಿದ್ದೆ ಮತ್ತು ಅವರ ಸೀಮಂತಕ್ಕೂ ಹೋಗಿದ್ದೆ, ಆವಾಗ ಗಿಫ್ಟ್ ತಗೊಂಡೋಗಿದ್ದೆ ಹಸಿರು ಕಲರ್ ಸ್ಯಾರಿನ. ಈಗ ಮಗುಗೆ ಒಂದು ಚೆನ್ನಾಗಿರೋದು ಫ್ರಾಕು ತಗೋಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ. ಇನ್ನು ನಾನೆಲ್ಲೂ ಪರ್ಚೇಸಿಂಗ್ ಹೋಗಿಲ್ಲ. ಇನ್ನು ಫ್ರೆಂಡ್ಸ್ ನಂದು ಆಲ್ರೆಡಿ ನಿಮಗೆ ಗೊತ್ತು 1:30 to 10:30 ನಂದು ಸೆಕೆಂಡ್ ಶಿಫ್ಟು ಅಂತ. ಬನ್ನಿ ಫ್ರೆಂಡ್ಸ್, ಇದು ಅಲ್ಲಿ ಕೂತ್ಕೊಂಡು ನಾನು ಸ್ವಲ್ಪ ವೀಡಿಯೋನ.
ಹಾಗಾಗಿ ಫ್ರೆಂಡ್ಸ್ ಬನ್ನಿ ಕೂತ್ಕೊಂಡೇ ಮಾಡ್ತೀನಿ, ಯಾಕೋ ಕಾಲು ನೋಯ್ತಾ ಇತ್ತು, ನಿನ್ನೆ ಎಲ್ಲ ಓಡಾಡ್ತಾ ಇದ್ನಲ್ಲ ಅದಕ್ಕೋಸ್ಕರ. ಇನ್ನು ಫ್ರೆಂಡ್ಸ್ ನೋಡಿ, ನಾನಿನ್ನು ಬಟ್ಟೆ ಏನೂ ತಂದಿಲ್ಲ ಫ್ರೆಂಡ್ಸ್, ತರಕ್ಕೆ ಹೋಗಬೇಕು. ನೋಡೋಣ ಯಾವ ಫ್ರಾಕ್ ತಗೋಬೇಕು. ಹೆಣ್ಮಕ್ಳಿಗೆ ಫ್ರೆಂಡ್ಸ್, ಹೆಣ್ಮಕ್ಳು ಬಟ್ಟೆ ಅಂದರೆ ನಿಮಗೆ ಗೊತ್ತಲ್ಲ ಎಷ್ಟು ಚೆನ್ನಾಗಿ ಸಿಗುತ್ತೆ ಡಿಸೈನು ಅಂತ ತರಬೇಕು. ಇನ್ನು ಫ್ರೆಂಡ್ಸ್ ನನ್ನ ಮಗಳೊಂದು ಅವಳ ಫ್ರೆಂಡ್ಗೆ ಅಂತ ತಂದಿದ್ಲು ಫ್ರಾಕು, ಅದಂತೂ ತುಂಬಾ ಚೆನ್ನಾಗಿದೆ. ಇಲ್ಲೇ ಇದೆ, ತಡೀರಿ ತೋರಿಸ್ತೀನಿ, ಅದು ಅಲ್ಲಿದೆ, ತಗೊಂಡು ಬರ್ತೀನಿ. ಹಂಗಾಗಿ ಫ್ರೆಂಡ್ಸ್ ನಮಗಂತೂ ಓಣಂ ಹಬ್ಬದಲ್ಲಿ ನೆನ್ನೆ ತುಂಬ ತುಂಬಾ ಖುಷಿ ಆಯಿತು. ಇನ್ನು ಫ್ರೆಂಡ್ಸ್ ನನ್ನ ಡೈಲಿ ರೋಟೀನ್ ವರ್ಕು ನಿಮ್ಗೆ ಆಲ್ರೆಡಿ ಗೊತ್ತೇ ಇರುತ್ತೆ. ನಾನು ಆಲ್ರೆಡಿ ಬೆಳಗ್ಗೆನೇ ಚಪಾತಿ ಮಾಡಿ ಫ್ರೆಂಡ್ಸ್ ಫಸ್ಟ್ ಎದ್ದ ತಕ್ಷಣವೇ ಬಟ್ಟೆ ವಾಶ್ ಮಾಡಿದೆ. ಇನ್ನೊಂದು ವಿಷಯ ಏನು ಅಂದರೆ ಫ್ರೆಂಡ್ಸ್, ನಾನು ನಿನ್ನೆ ರಾತ್ರಿ ಬಂದವಳು ಊಟನೇ ಮಾಡಿಲ್ಲ ಫ್ರೆಂಡ್ಸ್. ನಾನು ಒಂದು 9 ಗಂಟೆಗೆಲ್ಲ ಬಂದೆ. ನೋಡಿದ್ರೆ ಬಂದ ತಕ್ಷಣ ಯಾಕೋ ನಿದ್ದೆ ತಡೆಯೋಕ್ಕಾಗಲ್ಲ ಫ್ರೆಂಡ್ಸ್, ಹಾಗೆ ಮಲ್ಕೊಂಡಿದ್ದೀನಿ. ಇನ್ನು ಅಲ್ಲೇ ನಾನು ಮಧ್ಯಾಹ್ನ ಊಟ ಮಾಡಿದ್ದೆ ಹೊಟ್ಟೆ ತುಂಬ. ಹಂಗಾಗಿ ಬೆಳಗ್ಗೆ ಅಂತೂ ತಲೆ ಸುತ್ತದಂಗಾಯಿತು. ಬೇಗ ಎದ್ದು ಕಾಫಿ ಎಲ್ಲ ಕುಡಿದು ಇನ್ನು ಮೇಲೆ ಫ್ರೆಂಡ್ಸ್ ನಾನೇನು ಗಿಡಕ್ಕೆ ನೀರು ಹಾಕಲೆ, ಒಂದು ದಪ್ಪದು ದಾಸವಾಳ ಅರಳಿತ್ತು, ಅದನ್ನು ಕುಯ್ಕೊಬಂದು ನಮ್ಮ ಶಿವನ ಫೋಟೋಕ್ಕೆ ಮಾಡಿಸ್ದೆ. ಇನ್ನು ಹಂಗಾಗಿ ಫ್ರೆಂಡ್ಸ್ ನಿಮಗೆ ಗೊತ್ತು ವರ್ಕ್ ಕೆಲಸ ಮಾಡೋರು ಎಲ್ಲೆಲ್ಲಿ ಯಾವ್ಯಾವ ಥರ ಹೆಂಗಿರುತ್ತೆ ನಮಗೆ ಪ್ರೆಷರು ಅಂತ ನಿಮಗೆ ನಾನು ಅದು ಹೇಳೋ ಅವಶ್ಯಕತೆ ಇಲ್ಲ. ರಾತ್ರಿ ಬಂದು ಫ್ರೆಂಡ್ಸ್ ಯಾಕೋ ಗೊತ್ತಿಲ್ಲ ಸುಮ್ಮನೆ ಮಲ್ಕೊಬಿಟ್ಟಿದ್ದೀನಿ. ಆಮೇಲೆ ನೋಡ್ತೀನಿ ಫ್ರೆಂಡ್ಸ್ ಬೆಳಗಿನ ಜಾವ 5 ಗಂಟೆ ಆಗಿದೆ. ಆಮೇಲೆ 6 ಗಂಟೆಗೆ ಎದ್ದು ಫ್ರೆಂಡ್ಸ್ ಬಟ್ಟೆ ಎಲ್ಲ ವಾಶ್ ಮಾಡಿ ನಾಷ್ಟ ಮಾಡಿ ತಿಂದು ಫ್ರೆಂಡ್ಸ್ ಈಗ ಮಧ್ಯಾಹ್ನಕ್ಕೆ ನಾನು ರೈಸ್ ಮಾಡಿದ್ದೀನಿ, ಸಾಂಬಾರು ಇನ್ನೇನು ಅದೇ ಟೊಮೊಟೊ ಗೊಜ್ಜೆ ಮಾಡಿದ್ದೀನಿ. ಯಾವುದೋ ಒಂದು ಫ್ರೆಂಡ್ಸ್ ಏನು ಮಾಡೋಕ್ಕಾಗುತ್ತೆ. ಇನ್ನು ಫ್ರೆಂಡ್ಸ್ ನನ್ನ ಸ್ಯಾರಿ ಒಂದು 2-3 ಇದೆ, ಅದನ್ನು ಕೊಡೋಕೆ ಹೋಗಬೇಕು. ಈಗ ದಸರಾ ಬಂತು, ಇನ್ನೇನು ಟೈಲರ್ ಹತ್ರ ಇನ್ನು ನಂದು ಯಾವುದು ಬ್ಲೌಸು ತರೋದಿಲ್ಲ ಫ್ರೆಂಡ್ಸ್. ಈಗ ಇರೋ ಸ್ಯಾರಿಗಳಿಗೆ ಏನೇನು ನಾನು ಡಿಸೈನ್ ಹಾಕ್ಸೋ ಹಾಗಿಲ್ಲ, ಯಾಕೆಂದರೆ ಇದು ಬ್ಲೌಸೇ ನನಗೆ ಒಂಥರ ವರ್ಕ್ ಥರ ಬಂದಿದೆ, ಹಂಗಾಗಿ ನಾನು ಅದಕ್ಕೇನು ಹಾಕೋ ಹಾಗಿಲ್ಲ. ಹಂಗಾಗಿ ಫ್ರೆಂಡ್ಸ್ ನನ್ನ ಮಗಳೊಂದು ತಂದಿದ್ದಾಳೆ, ಅದನ್ನು ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಂತ. ಅದು ತುಂಬಾ ಚೆನ್ನಾಗಿದೆ ಫ್ರಾಕು. ಫ್ರೆಂಡ್ಸ್ ನಿಮಗೆ ಗೊತ್ತು ಹೆಣ್ಮಕ್ಳಿಗೆ ನಾವು ಫ್ರಾಕು ಏನಾದರೂ ತರಕ್ಕೆ ಹೋದರೆ ಎಷ್ಟು ಚೆನ್ನಾಗಿರ್ತವೆ ಡಿಸೈನು ಅಂತ, ಅದನ್ನೇನು ನಾನು ನಿಮ್ಗೆ ಹೇಳೋ ಹಾಗಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಹಂಗಾಗಿ ಫ್ರೆಂಡ್ಸ್ ಯಾಕೋ ನನಗೆ ಸೆಕೆ ಅನ್ನಿಸ್ತು. ಇದು ಒಂದು ಸಣ್ಣದು ಫ್ಯಾನ್ ಆಲ್ರೆಡಿ ನಿಮ್ಗೆ ಎಷ್ಟೋ ಸಲ ತೋರಿಸಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರ ಇದನ್ನು ಲೈಟು ಇರುತ್ತೆ ಇದರಲ್ಲಿ. ಸುಮ್ಮನೆ ನನಗೆ ಯಾಕೋ ಅದು ಸೆಕೆ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಹಂಗೆ ಅದನ್ನು ಆನ್ ಮಾಡಿ ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಹಂಗಾಗಿ ಫ್ರೆಂಡ್ಸ್ ಯಾರೆಲ್ಲ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ರಿಗೂ ಒಳ್ಳೇದಾಗಲಿ, ಎಲ್ಲ ಚೆನ್ನಾಗಿ ವೀಡಿಯೋನ ಮಾಡಿ ವೀಡಿಯೋ ಹಾಕಿ. ಇನ್ನು ಫ್ರೆಂಡ್ಸ್ ನಂದು ಆಲ್ರೆಡಿ 1 ಇಯರ್ ಕಂಪ್ಲೀಟ್ ಆಗೋಯ್ತು ನನ್ನ ಚಾನಲ್ನ ಓಪನ್ ಮಾಡಿ. ಇರಲಿ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ, ನಂದಿನ್ನೂ ವಾಚ್ ಅವರ್ಸು ಆಗಿಲ್ಲ. ಎಂತ ನಿನ್ನೆ ಅಂತೂ ಫ್ರೆಂಡ್ಸ್ ಇಷ್ಟು ಊಟ ಆಯಿತು. ಆಮೇಲೆ ಫ್ರೆಂಡ್ಸ್ ಸಾಯಂಕಾಲ <laughs> ಬರೋ ಟೈಮಲ್ಲಿ ನನ್ನ ಇನ್ನೊಬ್ಬರು ಫ್ರೆಂಡ್ಸು ಬನ್ನಿ ಕಾಫಿ ಕುಡ್ಕೊಂಡು ಬರೋಣ ಅಂತೇಳಿ ಎಲ್ಲರೂ ಹೋಗಿ ಫ್ರೆಂಡ್ಸ್ ಒಂದು ಕಾಫಿ ಕುಡ್ಕೊಂಡು ಬಂದ್ವಿ. ನಿನ್ನೆ ಅಷ್ಟು ನಾವು ನಿನ್ನೆ ಎಲ್ಲ ಫುಲ್ಲು ನನಗೆ ಇದೇ ಆಗೋಯ್ತು ಫ್ರೆಂಡ್ಸ್. ಆದರೆ ಓಣಂ ಹಬ್ಬ ಅಂತೂ ಫ್ರೆಂಡ್ಸ್ ತುಂಬ ತುಂಬ ತುಂಬಾ ಚೆನ್ನಾಗಿ ಎಲ್ಲರೂ ಎಷ್ಟು ಖುಷಿಯಿಂದ ಚೆನ್ನಾಗಿ ಹಾರೈಸಿದ್ರು, ಅದು ನನಗೆ ತುಂಬಾ ಸಂತೋಷ ಆಯಿತು. ಯಾಕೆಂದರೆ ಫ್ರೆಂಡ್ಸ್ ನೋಡಿ ಅವ್ರವ್ರ ಹಬ್ಬ ಅವ್ರಿಗೆ ಖುಷಿ ತರುತ್ತೆ ನೋಡಿ. ನಮಗೆ ಯುಗಾದಿ ಬಂದರೆ ಮತ್ತು ಇನ್ನು ಯುಗಾದಿ ಆಗಿರ್ಬೋದು, ಇನ್ನೇನಾದರೂ ಫ್ರೆಂಡ್ಸ್ ನಮಗೆ ಯುಗಾದಿ ಮತ್ತು ಶಿವರಾತ್ರಿ ಎಲ್ಲ ಬಂದರೆ ನಾವು ನೀವೆಲ್ಲ ಎಷ್ಟು ಖುಷಿಯಾಗಿರ್ತೀವಿ ಅಲ್ವಾ ಫ್ರೆಂಡ್ಸ್. ಅದೇ ಥರ ಅವ್ರಿಗೂ ಅವ್ರವ್ರ ಹಬ್ಬ ಅಂದರೆ ಎಷ್ಟೊಂದು ಖುಷಿ ಇರುತ್ತೆ ಅಲ್ವಾ ಫ್ರೆಂಡ್ಸ್. ಹಂಗಾಗಿ ನಿನ್ನೆ ಅಂತೂ ನಮಗೆ ತುಂಬ ತುಂಬಾ ಖುಷಿಯಾಗಿ ಚೆನ್ನಾಗಿ ಹಬ್ಬ ಮಾಡ್ದೋ. ಊಟ ಅಂತೂ ಫ್ರೆಂಡ್ಸ್ ಅನ್ನ ಸಾಂಬಾರು ಮತ್ತು ಇದು ಅವ್ರದ್ದು ದಪ್ಪದ ಅಕ್ಕಿ ಬರುತ್ತಲ್ಲ ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರುತ್ತೆ. ಆ ಅಕ್ಕಿದು ಅನ್ನ ಮಾಡಿದರು, ಮತ್ತು ನಾವು ಊಟ ಮಾಡೋ ಅಕ್ಕಿನೂ ಮಾಡಿದರು. ಆಮೇಲೆ ಇಷ್ಟೊಂದು ಒಂದು ಏಳೆಂಟು ಥರ ಪಲ್ಯನ ಮಾಡಿಸಿದ್ರು ನಮ್ಮ ಬಾಸು ಎಲ್ಲರೂ ಸೇರ್ಕೊಂಡು. ಆಮೇಲೆ ಫ್ರೆಂಡ್ಸ್, ಇನ್ನೊಂದು ಏನಂದರೆ, ನಿನ್ನೆ ಎಲ್ಲರೂ ಅವರೇ ನಮಗೆ ಊಟನ ಬಡಿಸಿದ್ರು. ಅದಂತೂ ನನಗೆ ತುಂಬ ಖುಷಿಯಾಗಿರೋ ವಿಷಯ. ದೊಡ್ಡ ದೊಡ್ಡ ಸಾರುಗಳೆಲ್ಲರೂ ನಮಗೆ ಅವರೇ ನಮಗೆ ಊಟ ಬಡಿಸಿ ಅಷ್ಟೊಂದು ಪ್ರೀತಿ ವಿಶ್ವಾಸದಿಂದ ನಮಗೆ ಪ್ರೀತಿ ವಿಶ್ವಾಸ ತೋರಿಸಿದ್ರು. ಇನ್ನೇನು ಫ್ರೆಂಡ್ಸ್, ನನ್ನ ಡೈಲಿ ರೋಟೀನ್ ವೀಡಿಯೋನ ಆಲ್ರೆಡಿ ನಿಮಗೆ ಹೇಳಾಯಿತು. ನನಗೂ ವೀಡಿಯೋ ಮಾಡೋಕ್ಕೆ ಟೈಮೇ ಇರಲ್ಲ ಫ್ರೆಂಡ್ಸ್. ನಿನ್ನೆ ಅಂತೂ ನಾನು ವೀಡಿಯೋ ಮಾಡಲಿಲ್ಲ, ಸುಮ್ಮನೆ ಅದೊಂದು ಇದು ತಕ್ಕೊಂಡಿದ್ದೆ, ಇದು ಮಿನಿ ಲಾಗಲ್ಲಿ ಹಾಕಿದ್ದೀನಿ. ಇನ್ನು ಫ್ರೆಂಡ್ಸ್, ಈಗ ನಾನು ಇನ್ನೇನು ಸೆಕೆಂಡ್ ಶಿಫ್ಟು ನಂದು ಡ್ಯೂಟಿಗೆ ಹೋಗಲೇಬೇಕು. ಫ್ರೆಂಡ್ಸ್, ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೊಂಡಿರೋ, ದಯವಿಟ್ಟು ನಿಮ್ಗೆ ಏನು ಅನಿಸುತ್ತೆ ಅದನ್ನು ಮಾಡಿ. ನೀವು ಯಾರಿಗೋಸ್ಕರನೋ ಅವ್ರು ಹಂಗಂತಾರೆ ಹಿಂಗಂತಾರೆ ಅಂತ ಏನು ನೀವು ತಲೆ ಕೆಡಿಸ್ಕೊಬೇಡಿ. ಫ್ರೆಂಡ್ಸ್, ನಾನು ಇವತ್ತೊಂದು ಯೂಟ್ಯೂಬ್ದ ಸ್ಟೋರಿ ನೋಡಿದೆ. ಅವರು ರಾಘವೇಂದ್ರ ಚಾನಲ್ ಅಂತಲೇ, ಅವ್ರ ಹೆಸರೇ ರಾಘವೇಂದ್ರ ಅಂತ ದೇವ್ರ ಹೆಸ್ರಲ್ಲಿ ಇಟ್ಕೊಂಡಿದ್ದಾರೆ. ಅವರಿಗೆ ಯಾರೋ ಕಣೆ ಕೆಟ್ಟ ಕೆಟ್ಟ ಕಮೆಂಟ್ ಎಲ್ಲ ಹಾಕಿ, ನಮ್ಮ ಅವ್ರದ್ದು 6 ವರ್ಷ 6 ಇಯರ್ಸ್ ಆಗಿದೆ ಫ್ರೆಂಡ್ಸ್. ಅವರು ಚಾನಲ್ ಇವ್ರದ್ದು ಕ್ಲೋಸ್ ಆಗುತ್ತೆ, ಚಾನಲ್ ಇದಾಗುತ್ತೆ ಅದಾಗುತ್ತೆ ಅಂತೇನೆಲ್ಲ ವೀಡಿಯೋ ಹಾಕಿದ್ರಂತೆ. ಅವರದ್ದು ಬೆಳಗ್ಗೆನೇ ನಾನು ಸ್ವಲ್ಪ ವೀಡಿಯೋನ ನೋಡಿದೆ ಫ್ರೆಂಡ್ಸ್. ಏನಕ್ಕೆ ಆ ಥರ ಎಲ್ಲ ನೋಡಿ, ಅವರು ಚಾನಲ್ ಓಪನ್ ಮಾಡ್ಕೊಂಡಿದ್ದಾರೆ, ಅವರು ಚಾನಲ್ ಕ್ಲೋಸ್ ಮಾಡ್ತಾರೋ ಇಲ್ವೋ, ಬೇರೆಯವರೇ ಈ ರೀತಿ ಹೇಳ್ತಾರೆ ಅಂತ ಅವರು ಕೋಪದಲ್ಲಿ ಬೆಳಗ್ಗೆ ವೀಡಿಯೋನ ಮಾಡ್ತಾಯಿದ್ರು. ಈಗ ಫ್ರೆಂಡ್ಸ್, ಯಾರಿಗೇ ಆಗಲಿ ನೋಡಿ, ಅವರು 5-6 ವರ್ಷದಿಂದ ಯೂಟ್ಯೂಬ್ನ ಮಾಡ್ತಾ ಇರೋರ್ಗೆ ಹೋಗಿ ಇವ್ರ ಚಾನಲ್ ಕ್ಲೋಸ್ ಆಗುತ್ತೆ ಅಂತ ಹೇಳಿದಾಗ ಯಾರಿಗಾದ್ರೂ ಕೋಪ ಬಂದೇ ಬರುತ್ತೆ ಅಲ್ವ ಫ್ರೆಂಡ್ಸ್. ಅದಕ್ಕೋಸ್ಕರ ಅವರು ವೀಡಿಯೋ ಮಾಡಿ ಮಾಡಿ ಹಾಕಿದ್ದಾರೆ ನೋಡಿ. ಒಂದು ರಾಘವೇಂದ್ರ ದೇವ್ರ ಹೆಸರೇ ಇಟ್ಕೊಂಡಿದ್ದಾರೆ. ಆಮೇಲೆ ಇನ್ನೊಂದು ಫ್ರೆಂಡ್ಸ್, ಅವರು ಯಾವಾಗಲೂ ರಾಘವೇಂದ್ರ ದೇವಸ್ಥಾನಕ್ಕೆ ಹೋದರೆ ಎಲ್ರಿಗೂ ಪಾಪ ಅವರು ಫೋಟೋನ ತಂದು ಕೊಡ್ತಾರೆ ಫ್ರೆಂಡ್ಸ್. ಫೋಟೋ ತಂದು ಕೊಡ್ತಾರೆ ಅವರು, ನಾನು ನೋಡಿದ್ದೀನಿ, ಎಲ್ಲರಿಗೂ ಫೋಟೋ ತಂದು ಕೊಡ್ತಾರೆ. ಇನ್ನು ಫ್ರೆಂಡ್ಸ್, ನಾನಂತೂ ರಾಘವೇಂದ್ರಂಗೆ ಹೋದಾಗೆಲ್ಲ ನಾನೇನು ಫೋಟೋ ತರಲ್ಲ. ಫಸ್ಟೇ ನಾನು 2 ಫೋಟೋನ ತಂದು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಒಂದು ಹಸು ಮುಂದೆ ಇರೋದು, ಇನ್ನೊಂದು ರಾಘವೇಂದ್ರ ಒಂದೇ ಇರೋದು. ಇದನ್ನೆಲ್ಲ ನಾನು ಆಲ್ರೆಡಿ ತಗೊಂಡು ಬಂದು ಇಟ್ಕೊಂಡಿದ್ದೀನಿ. ಇನ್ನು ಫ್ರೆಂಡ್ಸ್ ನೋಡಿ, ಫ್ರಿಜ್ಜನ್ನ ನಮ್ಮದು ಸರ್ವಿಸಿಗೆ ಕೊಟ್ಟಿದ್ನಲ್ಲ, ತಂದು ಕೊಟ್ಟಿದ್ದಾರೆ. ಅದಕ್ಕಿನ್ನ ನಾನು ವೈರ್ ಕಲೆಕ್ಷನ್ನು ಕೊಟ್ಟಿಲ್ಲ, ಫ್ರಿಜ್ ಆನು ಮಾಡಿಲ್ಲ. ನಾಳೆ ಯಾವಾಗಾದರೂ ಟೈಮ್ ಇದ್ದರೆ ಆನ್ ಮಾಡೋಣ ಅಂದ್ಕೊಂಡು. ಇನ್ನು ಫ್ರೆಂಡ್ಸ್, ಬೆಂಗಳೂರಲ್ಲಿ ಮಳೆ ಅಂತೂ ನಿಮಗೆ ಗೊತ್ತೇ ಗೊತ್ತು, ಎಷ್ಟೊಂದು ಮಳೆ ಬರ್ತಾಯಿದೆ ಫ್ರೆಂಡ್ಸ್. ನಿನ್ನೆ ಸದ್ಯಕ್ಕೆ ಮಳೆ ಬರಲಿಲ್ಲ ಫ್ರೆಂಡ್ಸ್, ಇವತ್ತೇನಾಗುತ್ತೋ ಗೊತ್ತಿಲ್ಲ. ಅದಕ್ಕೆ ಫ್ರೆಂಡ್ಸ್, ಈ ನಡುವೆ ನಾನು ಮೇಲೆ ಬಟ್ಟೆ ಒಣಗಾಕ್ಬಿಟ್ರೆ ನಾನು ಹೋಗೋ 12 ಗಂಟೆ ಅಷ್ಟರಲ್ಲಿ ಎಲ್ಲನೂ ತಂದು ಒಳಗಡೆ ಒಣಗಾಕ್ಬಿಟ್ಟು ಹೋಗ್ತೀನಿ ಫ್ರೆಂಡ್ಸ್. ಯಾಕೆ ಗೊತ್ತಾ, ಮಳೆ ಇದೇ ಟೈಮಿಗೆ ಬರುತ್ತೆ ಅದೇ ಟೈಮಿಗೆ ಬರುತ್ತೆ ಅಂತ ನಾವು ನೀವು ಯಾರೂ ಹೇಳೋಕ್ಕಾಗಲ್ಲ. ಇನ್ನು ಫ್ರೆಂಡ್ಸ್, ರೋಡ್ ಟ್ರಾಫಿಕ್ ಅಂತೂ ನಾನು ನಿಮ್ಗೆ ಹೇಳಲೇಬಾರ್ದು, ಅಷ್ಟೊಂದು ಟ್ರಾಫಿಕ್ ಇದೆ. ಏನು ಮಾಡೋದು ಫ್ರೆಂಡ್ಸ್, ಬೆಂಗಳೂರು ಜೀವನ ನಿಮಗೆ ಗೊತ್ತು. <clears throat> ಪ್ರತಿಯೊಬ್ಬರು ಒಂದೊಂದು ಥರ ಒಂದೊಂದು ಥರ ಕಷ್ಟನ ಎದುರಿಸಲೇಬೇಕಾಗುತ್ತೆ. ನೀವಾಗಿರ್ಬೋದು, ನಾವಾಗಿರ್ಬೋದು. ಈ ಬೆಂಗಳೂರಲ್ಲಿ ನಾವು ನೀವೆಲ್ಲ ಜೀವನ ಮಾಡಬೇಕು ಅಂದರೆ ನಾವೆಲ್ಲರೂ ಒಂಥರ ಮಿಷನ್ ಥರ ಕೆಲಸ ಮಾಡಬೇಕು ಫ್ರೆಂಡ್ಸ್. ಮಿಷನ್ ಯಾವ ರೀತಿ ಸ್ಟಾಫ್ ಇಲ್ಲದೆ ಕೆಲಸ ಮಾಡ್ತಾಯಿರುತ್ತೆ ಆ ರೀತಿ. ಇನ್ನು ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಹಂಗಾಗಿ ಇನ್ನು ಯೂಟ್ಯೂಬಲ್ಲಿ ಫ್ರೆಂಡ್ಸ್ ಅವ್ರಿಗೆ ಎಷ್ಟೊಂದು ಪಾಪ ಕೆಟ್ಟ ಕಮೆಂಟ್ ಹಾಕಿದ್ದಾರೆ. ಮತ್ತು ಅವ್ರ ಹಸ್ಬೆಂಡು ಸಹ ಸತ್ತೋಗಿದ್ದಾರೆ ಹಾರ್ಟ್ ಅಟ್ಯಾಕ್ ಆಗಿ. ಅವರು ತುಂಬ ರಾಘವೇಂದ್ರನ ಭಕ್ತರು ಫ್ರೆಂಡ್ಸ್. ನೋಡಿ, ನಮ್ಮ ಹಣೆಯಲ್ಲಿ ಇಷ್ಟೇ ದಿವಸ ಬದುಕಬೇಕು, ಇಷ್ಟೇ ವರ್ಷ ಇರಬೇಕು ಅಂತ ಬರೆದಿದ್ರೆ ದೇವ್ರು ತಾನೇ ನಮ್ಮ ಹಣೆ ಬರನ ಬದಲಾಯಿಸೋಕ್ಕಾಗುತ್ತಾ? ಅದು ದೇವರಲ್ಲಿ ಭಕ್ತಿ, ಅದು ನಮಗೆ ಸೇರ್ಕೊಂಡಿದ್ದು ಫ್ರೆಂಡ್ಸ್. ನಮ್ಮ ದೇವರಲ್ಲಿ ನಾವೆಷ್ಟು ಭಕ್ತಿ ಇಟ್ಟಿರ್ತೀವಿ ಅಂತ. ದೇವ್ರಿಲ್ಲದೆ ನಾವು ಯಾವತ್ತಿಗೂ ಬದುಕೋಕ್ಕಾಗಲ್ಲ ಫ್ರೆಂಡ್ಸ್. ಈ ಮಳೆ, ಚಳಿ, ಗಾಳಿ, ನಾವು ತಿನ್ನೋ ಊಟ, ನಾವು ಉಸಿರಾಡೋ ಗಾಳಿ ಎಲ್ಲ ನಡೀತಾ ಇರೋದೇ ದೇವರಿಂದ. ದೇವರಿಲ್ಲದೆ ಏನಾಗುತ್ತೆ ನೀವೇ ಹೇಳಿ ಫ್ರೆಂಡ್ಸ್. ಹಂಗಾಗಿ ಈಗ ನೋಡಿ, ನಾವು ಈಗ ಡಾಕ್ಟರ್ ರಾಜ್ಕುಮಾರ್ ಅವರೆಲ್ಲರೂ ರಾಘವೇಂದ್ರನ ಭಕ್ತರು. ಈಗ ಆಯಸ್ಸು ಮುಗಿದ್ಮೇಲೆ ದೇವ್ರೇನು ಮಾಡೋಕ್ಕಾಗುತ್ತೆ ಫ್ರೆಂಡ್ಸ್? ನಾವೇನಿಲ್ಲಿ ಸಾವಿರಾರು ವರ್ಷ ಆಯಸ್ಸು ಬರ್ಸ್ಕೊಂಡು ಬಂದಿಲ್ಲ. ಅವನು ಬಾ ಅಂದಾಗ ನಾವು ನೀವೆಲ್ಲ ಹೋಗಲೇಬೇಕು. ಹಾಗಾಗಿ ಫ್ರೆಂಡ್ಸ್, ನೀವೆಲ್ಲರೂ ನನಗೆ ತುಂಬ ತುಂಬಾ ಸಪೋರ್ಟ್ ಮಾಡ್ತಾಯಿದ್ದೀರಾ, ಎಲ್ಲರೂ ನನ್ನ ವೀಡಿಯೋ ನೋಡ್ತೀರಾ, ಅದಂತೂ ನನಗೆ ತುಂಬಾ ಖುಷಿ ಆಗುತ್ತೆ. ಇನ್ನು 9 ಲಕ್ಷ ಆಗೇ ಹೋಯಿತು ನನ್ನ ಫಾಲೋವರ್ಸು. ಇದೆಲ್ಲ ನನಗೆ ತುಂಬ ಸಂತೋಷ ಕೊಡೋ ಅಂಥ ವಿಷಯ ಫ್ರೆಂಡ್ಸ್. ನಾನು ಡೈಲಿ ವೀಡಿಯೋ ಮಾಡಾಕಿದ್ರೆ ನನಗಿಷ್ಟಲ್ಲಿ ವಾಚ್ ಅವರ್ಸ್ ಆಗ್ತಾಯಿತ್ತು. ನನ್ನ ಈ ಕೆಲಸದ ಮಧ್ಯದಲ್ಲಿ ಫ್ರೆಂಡ್ಸ್ ನನಗೆ ಸ್ವಲ್ಪ ವೀಡಿಯೋ ಮಾಡೋಕ್ಕೆ ಟೈಮ್ ಇಲ್ಲದೆ ನಾನು ಸ್ವಲ್ಪ ವೀಡಿಯೋನ ಜಾಸ್ತಿ ಮಾಡಿಲ್ಲ ಫ್ರೆಂಡ್ಸ್. ಹಂಗಾಗಿ ಇನ್ನೇನಿಲ್ಲ, ಇಲ್ಲ ಅಂದ್ರೇನಿಲ್ಲ ಫ್ರೆಂಡ್ಸ್, ನಾನು ವೀಡಿಯೋ ಹಾಕ್ತಾಯಿರ್ತೀನಿ. ಟೈಮು ನನಗೆ ಸ್ವಲ್ಪ ಸಾಕಾಗ್ತಾಯಿಲ್ಲ. ಇಷ್ಟು ನನ್ನ ಇವತ್ತಿನ ಲಾಗ್ ಫ್ರೆಂಡ್ಸ್. ಇಷ್ಟ ಆಯಿತು ಪೂಜೆ ನಂದಂತೂ ಬೆಳಗ್ಗೆ 8:30. ಇವತ್ತು ನಾನು 8:30ಗೆಲ್ಲ ನಂದು ಪೂಜೆ ಮುಗ್ದೋಯ್ತು ಫ್ರೆಂಡ್ಸ್. ನಾನು ಪೂಜೆ ಯಾವುದೇ ಕಾರಣಕ್ಕೂ ತಪ್ಪಿಸಲ್ಲ ಅಂತ ನಿಮಗೆಲ್ರಿಗೂ ಗೊತ್ತು. ಪೂಜೆ ಎಲ್ಲ ಆಗೋಯ್ತು ಫ್ರೆಂಡ್ಸ್. ಯೂನಿಫಾರ್ಮು ಐರನ್ ಆಯಿತು, ಎಲ್ಲ ಆಯಿತು. ಇನ್ನೇನು ನಾನು ಕೆಲಸಕ್ಕೆ ರೆಡಿ ಆಗಬೇಕು ಫ್ರೆಂಡ್ಸ್. ರೆಡಿ ಇನ್ನೇನು ಫ್ರೆಂಡ್ಸ್, ಇದೇ ಆಗಿದ್ದೀನಿ ನಾನು. ಈಗ ಸೆಕೆಂಡ್ ಶಿಫ್ಟಲ್ಲಿ ಫ್ರೆಂಡ್ಸ್ ಸ್ಯಾರಿ ಹಾಕ್ಕೊಂಡೋಗಲ್ಲ, ಯಾಕೆಂದರೆ ನಾನು ಬರಬೇಕಾದ್ರೆ 11, 11:30 ಆಗಿರುತ್ತೆ. ನಿಮಗೆ ಗೊತ್ತು, 11:30 ಆಗಿರುತ್ತೆ. ಇನ್ನು ಫ್ರೆಂಡ್ಸ್ ಮಧ್ಯಾಹ್ನ 1:30ಯಿಂದ ರಾತ್ರಿ 10:30 ನಮ್ಮ ಡ್ಯೂಟಿ. ಇನ್ನು ನಿನ್ನೆ ಬಂದು ಸರ್ ಬಂದು ಫ್ರೆಂಡ್ಸ್ ನಾನು 8 to 8 duty ಮಾಡಿದೆ. ಅಲ್ಲಿ ಫ್ರೆಂಡ್ಸ್ ಎಲ್ರಿಗೂ ಹಂಗೆ ಈಗ ನಮ್ಮ ಸರ್ ಯಾವ ಥರ ನಮಗೆ ಶಿಫ್ಟ್ಗಳನ್ನ ಕೊಟ್ಟಿರ್ತಾರೆ ಆ ಶಿಫ್ಟ್ ಮಾಡಲೇಬೇಕು ಫ್ರೆಂಡ್ಸ್ ನಾವು. ಹಂಗಾಗಿ ಫ್ರೆಂಡ್ಸ್ ಇನ್ನು ನನ್ನ ಡೈಲಿ ರೋಟೀನ್ ಇಷ್ಟ ಆಗಿತ್ತು ಫ್ರೆಂಡ್ಸ್. ಯಾರೆಲ್ಲ ಯೂಟ್ಯೂಬ್ ಮಾಡ್ತಾಯಿದ್ರಿ ನಿಮಗೆಲ್ರಿಗೂ ದೇವರು ಒಳ್ಳೇದು ಮಾಡಲಿ, ನನಗೂ ದೇವರು ಒಳ್ಳೇದು ಮಾಡಲಿ. ಯಾರೆಲ್ಲ ಇದೆ ಫಸ್ಟು ನನ್ನ ವೀಡಿಯೋನ ನೋಡ್ತಾಯಿದ್ರಿ, ಪ್ಲೀಸ್ ದಯವಿಟ್ಟು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಪ್ಲೀಸ್ ದಯವಿಟ್ಟು ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಇನ್ನು ಫ್ರೆಂಡ್ಸ್, ಇನ್ನು ಯೂಟ್ಯೂಬಲ್ಲಿ ಫ್ರೆಂಡ್ಸ್ ಆಲ್ರೆಡಿ ನಾನು ತಮ್ನಲ್ದು ಬ್ಯಾಕ್ಗ್ರೌಂಡು ಯಾವ ರೀತಿ ಅದನ್ನು ನೋಡ್ಕೋಬೇಕು ಅಂತಲೂ ನಿಮ್ಗೆ ಹೇಳಿದ್ದೀನಿ. ಇನ್ನೇನಿಲ್ಲ ಫ್ರೆಂಡ್ಸ್, ನನ್ನ ಡೈಲಿ ರೋಟೀನು ನಿಮ್ಮ ಜೊತೆ ಇಷ್ಟು ಹಂಚ್ಕೋಬೇಕಿತ್ತು, ಹಂಚ್ಕೊಂಡಾಯಿತು. ನೀವೆಲ್ಲರೂ ಆ ದೇವರು ನಿಮ್ಗೆಲ್ರಿಗೂ ಒಳ್ಳೇದು ಮಾಡಿ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊತೀನಿ. ಇವತ್ತು ನನ್ನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಇನ್ನು ಮಾಮೂಲಿ ಫ್ರೆಂಡ್ಸ್ ನಾನು ಡೈಲಿ ಇದ್ದಿದ್ದೇನೆ, ನಾಷ್ಟ ಮಾಡೋದು, ಅಡುಗೆ ಮಾಡೋದು, ಬಟ್ಟೆ ವಾಶ್ ಮಾಡೋದು. ನಾನು ನನ್ನ ಲೈಫಲ್ಲಿ ಕೆಲಸನೂ ಮಾಡ್ಕೊಂಡು ಮನೇಲಿ ಏನೆಲ್ಲ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ನಾನು ಹೇಳ್ಕೋಬೇಕು ಅಂತ ನನಗೆ ಅನಿಸುತ್ತೆ. ಅದಕ್ಕೆ ನನ್ನ ಚಾನಲಲ್ಲಿ ನಾನು ಹೇಳ್ಕೊತೀನಿ ಫ್ರೆಂಡ್ಸ್, ವರ್ಕು ಮಾಡ್ಕೊಂಡು ಮನೇಲೂ ಏನೇನು ಮಾಡ್ತೀವಿ ನಾವು, ನಮ್ಮಿಂದ ಇನ್ನೊಬ್ಬರಿಗೆ ಇದು, ಓ, ನಾವು ಈ ಥರ ಮಾಡ್ಬೋದೇನೋ ಅಂತ ಅನ್ನಿಸ್ಬೋದು ಫ್ರೆಂಡ್ಸ್. ಅದಕ್ಕೋಸ್ಕರನೇ ನಾನು ನನ್ನ ಡೈಲಿ ನಂದು ಏನಿರುತ್ತೆ ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದ್ರಲ್ಲಿ ನನಗೆ ಯಾವ ಬೇಜಾರಿಲ್ಲ ಫ್ರೆಂಡ್ಸ್. ಹಂಗಾಗಿ ನಾನು ಏನಿದ್ರೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋ ನೋಡ್ತಾಯಿದ್ರೆ ಫ್ರೆಂಡ್ಸ್, ಪ್ಲೀಸ್ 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 ದಯವಿಟ್ಟು ನನಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಲ್ರೆಡಿ 2000 ನಂದು ಮುಗೀತು, 2050ಕ್ಕೆ ಬಂದಿದೆ. ನೀವೆಲ್ಲ ಸಪೋರ್ಟ್ ಮಾಡಿ. ನೀವೆಲ್ಲರೂ ನನ್ನ ವೀಡಿಯೋ ನೋಡೋದ್ರಿಂದನೇ ನನಗೆ ಇಷ್ಟೊಂದು ಸಬ್ಸ್ಕ್ರೈಬರ್ ಆಗಿರೋದು, ಫಾಲೋವರ್ಸ್ ಆಗಿರೋದು. ಹಂಗಾಗಿ ಫ್ರೆಂಡ್ಸ್, ಇನ್ನೂ ಮುಂದೆ ನೀವು ನನ್ನ ವೀಡಿಯೋನ ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಫ್ರೆಂಡ್ಸ್, ನಂದು ಇನ್ಸ್ಟಾಗ್ರಾಮ್ದಲ್ಲೂ ನಾನು ರೀಲ್ಸು, ಮಿನಿ ಲಾಗ್ಗಳನ್ನ ಹಾಕ್ತಾಯಿರ್ತೀನಿ. ಚಿಕ್ಕ ಚಿಕ್ಕದು ರೀಲ್ಸ್ನ ಅದಕ್ಕೆ ಯಾವ ರೀತಿ ಅಪ್ಲೋಡ್ ಮಾಡಬೇಕು ಅಂತ ನನಗೆ ಇನ್ನೂ ಗೊತ್ತೇ ಇಲ್ಲ ಫ್ರೆಂಡ್ಸ್. ಸದ್ಯದಲ್ಲಿ ನಾನು ಯೂಟ್ಯೂಬಲ್ಲೇ ರೀಲ್ಸ್ ಹಾಕ್ತೀನಿ, ಇನ್ಸ್ಟಾಗ್ರಾಮಲ್ಲಿ ಮಿನಿ ಲಾಗ್ನ ಹಾಕ್ತೀನಿ. Okay friends, bye.